ವಿಷ್ಣು ಸರ್ದು ಹೆಂಗೆ ಅಂದರೆ, ಮಂಜುನಾಥ ಮಾಡಬೇಕಾದ್ರೆ ನಮ್ದೆಲ್ಲ ಫಸ್ಟ್ ಸಿನಿಮಾ, ಇವ್ರದ್ದು ದಿನೇಶ್ ಬಾಬು ಸರ್ದು ಒಂದು ಸಿನಿಮಾ, ಅದಕ್ಕೆ ಡಬ್ಬಿಂಗ್ ಬಂದಿದ್ರು ವಿಷ್ಣುವರ್ಧನ್ ಸಾರು ಮತ್ತು ಅವ್ರ ಮಗಳು.
ಹಾಂ ಹಾಂ ಹ್ಞೂ ಇದಪ್ಪ ನಾಗಾಭರಣ, ಇದು ನಮ್ಮ ಯಜಮಾನ್ರು ನಾಗಾಭರಣ ಸರ್.
ಏ ಕರೆಕ್ಟು, ನಾ ನಾಗಾಭರಣ ಸರ್ದು, ಸಾರಿ ಸಾರಿ, ಅದೇ ಅದೇ ದಿನೇ ಎಲ್ಲ ಒಟ್ಟಿಗೆ ಇರ್ತಿದ್ವಲ್ಲ ಅಲ್ಲಿ ನಾ ದಿನೇಶ್ ಬಾಬು ಸರ್ದು, ಹಾಂ ಹಾಂ ಅಲ್ಲಿ ನಾಗಾಭರಣ ಸರ್ದು ಕರೆಕ್ಟು, ನಮ್ಮ ಯಜಮಾನ್ರು ಅಂತ ಒಂದು ಸಿನಿಮಾಗೆ ಬಂದಾಗ ನೀವು ಗೊತ್ತಲ್ಲ, ಬನ್ನಿ ಒಂಚೂರು ಎರಡು ಸೀನ್ ತೋರಿಸ್ತೀನಿ ಅಂದರೆ, ನೀವು ಆಲ್ರೆಡಿ ಸಾವಿರ ಪ್ರದರ್ಶನ ಆಗೋಗಿತ್ತಲ್ಲ ಎರಡು ಸೀನು.
ಹಾಂ, ಅಲ್ಲಿ ಹಿಂದ್ಗಡೆ ಊಟ ಮಾಡ್ತಿದ್ವಲ್ಲ ಅಲ್ಲಿ. ಹ್ಞೂ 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 ನಮ್ಮ ಯಜಮಾನ್ರು
ಬಂದರು ಕೂತ್ಕೊಂಡ್ರು, ನೋಡಿದ್ರು, ಕಾಲ ಕಾಲು ಹಾಕ್ಕೊಂಡು ಪಕ್ಕ ವೈಟ್ ಆ್ಯಂಡ್ ವೈಟಲ್ಲಿ ನಾವು ಫಸ್ಟ್ ಟೈಮ್ ನೋಡಿದ್ದು ಅವ್ರನ್ನ.
ಮಂಜುನಾಥ ಕರೆಕ್ಟ್.
ಸರಿ ಕೂತ್ಕೊಂಡು ನೋಡಿದ್ರು, ಯಾರ್ರೀ ಬರ್ದಿರೋ ಡೈಲಾಗು ಅಂದರು. ನೀವು ಫುಲ್ಲು ವಿನಮ್ರತೆಯಿಂದ ನಾನು ಅಂದರೆ
ನಾನೇ ಸರ್
ಬೆನ್ ತಟ್ಬಿಟ್ಟು ತಲೆ ಹಿಂಗಂದ್ರು ಅಷ್ಟೇ, ನಂಬರ್ ತಗೊಳ್ರಿ ಅಂತ ಅವರು ಪಿ ಆರ್ಗೆ ಹೇಳಿದ್ರು.
ಅವರ ಪಿ ಎ ಎಸ್ ಎಸ್ ಇಲ್ಲ, ಅದು ಅಲ್ಲಿ ಅಲ್ಲಿ ಕಂಟಿನ್ಯೂಷನ್ ಹೇಳ್ತೀನಿ.
ಅದು ಅಂದರೆ
ಮುಜುಗರ ಪಟ್ಟೆ ನೀನು ಏನು ಏನು ಅದು ಹೇಳ್ತೀನಿ ಏನಂದರೆ, ಅಲ್ಲಲ್ಲ ಅವ್ರಿಗೆ ಹಾಂ ನೆಕ್ಸ್ಟ್ ಫಿಲಮ್ಸು ಡೈಲಾಗ್ ಬರೆಯೋಕೆ ಇವ್ರಿಗೆ ಹೇಳ್ಬಿಡಿ, ಒಳ್ಳೆ ಪ್ರತಿಭೆ ಅಂತ ಅಂದರು ವಿಷ್ಣು ಸರು.
ಹ್ಞೂ ಮುಜುಗರ ಎಮೋಷನ್ ಆಗಿ.
ನಾನು ನಿಮ್ಮ ಡೈಲಾಗ್ ಬರೆಯಲ್ಲ ಸರ್ ಅಂದೆ.
ಹ್ಞೂ
ಅವರು ಯಾಕೆ ಕೃಷ್ಣ ಕೃಷ್ಣ ಯಾಕೆ ಅಂದರು.
ಹ್ಞೂ ಕೃಷ್ಣ ಕೃಷ್ಣ
ಕೃಷ್ಣ ಕೃಷ್ಣ ಅಂತ ಹಿಂಗೆ ಅಂದ್ಕೊಂಡು ಯಾಕೆ ಅಂದರು. ಸರ್ ನಾನು ಡೈರೆಕ್ಟ್ ಮಾಡ್ತೀನಿ, ನಿಮ್ಮ ಕಾಲ್ ಶೀಟ್ ಕೊಡಿ ಸರ್, ಎಂತ ಹೆಂಗೆ ತೋರಿಸ್ತೀನಿ ಅಂದ್ರೆ ಹಂಗೆ ತೋರಿಸ್ತೀನಿ ಅಂತ. ಇದು ನಾನು ಡೈ ಬರೀ ಡೈಲಾಗೆ ನನ್ನ ಹಿಂಬಿಡ್ತಿ ಕೊಡಬೇಡಿ ನೀವು, ಬರೀ ಡೈಲಾಗ್ ಬರೆಯೋದಲ್ಲ, ನಾನು ಡೈರೆಕ್ಟ್ ಮಾಡಬೇಕು ಅಂತ ಆಸೆ ಪಡ್ತೀನಿ ಅಂದ್ರೆ ಈ ಫಿಲಮ್ ಆದಮೇಲೆ ಬನ್ನಿ ನಾನು ಮೀಟ್ ಮಾಡೋಣ ಅಂತ ಹೇಳಿ ಡೇಟ್ ಕೊಟ್ಟಿದ್ದರೂ ಕೂಡ ಇವ್ರ ಮನೇಲಿ ಗೋವಿಂದ ಮನೆ ನಾವು ಕೂತ್ಕೊಂಡು ಮಾತಾಡ್ತಿದ್ವಲ್ಲ, ಹಾಂ ನಮ್ಮ ಪ್ರೊಡ್ಯೂಸರ್ ಗೋವಿಂದ ಅವ್ರ ಮನೇಲಿ ಮಾತುಕತೆ ನಡೀತು.
ಪಕ್ಕದ ಮನೆ ಅಲ್ವಾ ಅವ್ರದ್ದು?
ಅವ್ರ ಮ ವಿಷ್ಣು ಸರ್ ಮನೇಲಿ ಬಂದು ಬಂದು ನನಗೆ ಊಟ ಮಾಡ್ತಾಯಿದ್ವು. ನನಗೆ ತುಂಬ ಹೊಡಿತಿತ್ತು, ಯಾಕೋ ಸರ್ ಹೋಗ್ತಾ ಇಲ್ಲ, ಆರೋಗ್ಯ ತುಂಬ ಕೃಷಿಕ ಆಗಿದೆ, ಏನೋ ಆರೋಗ್ಯದ ಸಮಸ್ಯೆಗಳಿದೆ ಅವ್ರಿಗೆ, ಸಡನ್ನಾಗಿ ಶೂಟಿಂಗ್ ಹಾಕ್ಕೊಳ್ಬೇಡಿ, ಸ್ವಲ್ಪ ಟೈಮ್ ಕೊಡಿ ಅಂತೆಲ್ಲ ನಾವು ಮಾತಾಡ್ಕೊಂಬಂದು ಅದಾದಮೇಲೆ ಹೋಗಿದ್ದವರು. ಅದಾದ ಒಂದು ವಾರಕ್ಕೂ ಹತ್ತು ದಿನಕ್ಕೂ ಹೋಗೇ ಬಿಟ್ರು.